ನಮಸ್ಕಾರ ಗೆಳೆಯರೇ, Just Kannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹೊಯ್ಸಳರ ಕಾಲದ ಹತ್ತಾರು ದೇವಸ್ಥಾನಗಳನ್ನು ಪರಿಚಯ ಮಾಡಿಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ. ಇವತ್ತು ನಾನು ಬಂದಿರುವಂಥ ಒಂದು ಊರು ಹಾಸನ ಜಿಲ್ಲೆ ಆಲೂರು ತಾಲೂಕಿನ ದೊಡ್ಡ ಕಣಗಾಲು ಅನ್ನೋ ಒಂದು ಊರು. ಈ ಊರಲ್ಲಿ ಸುಮಾರು 5-6 ಹೊಯ್ಸಳರ ಕಾಲದ ದೇವಸ್ಥಾನಗಳಿದೆ. ಚನ್ನಕೇಶವ, ಕಲ್ಲೇಶ್ವರ, ಮಲ್ಲೇಶ್ವರ, ರಾಮೇಶ್ವರ ಮತ್ತು ಕಾಳಹಸ್ತೇಶ್ವರ ಅಂತ. ಅದರಲ್ಲಿ ಚನ್ನಕೇಶವ ದೇವಸ್ಥಾನ ನಾನು ನೋಡೋಕ್ಕೆ ಬಂದಿದ್ದೀನಿ. ಹೊಯ್ಸಳರ ಕಾಲದ ದೇವಸ್ಥಾನ ಇದು. ತುಂಬ ಅದ್ಭುತವಾಗಿರುವಂತಹ ಒಂದು ಚನ್ನಕೇಶವನ ಮೂರ್ತಿ ಇದೆ ಈ ದೇವಸ್ಥಾನದಲ್ಲಿ. ಬನ್ನಿ, ದೇವಸ್ಥಾನ ಹೇಗಿದೆ ನೋಡೋಣ. ನೋಡಿ, ಇದೇ ಚನ್ನಕೇಶವ ದೇವಸ್ಥಾನ, ದೊಡ್ಡ ಕಣಗಾಲು ಚನ್ನಕೇಶವ ದೇವಸ್ಥಾನ. ಆಲೂರಿನಿಂದ ಸುಮಾರು ಒಂದು 5-6 ಕಿಲೋಮೀಟರ್ ದೂರದಲ್ಲಿ ಹುಣಸವಳ್ಳಿ ಮಾರ್ಗದಲ್ಲಿ ಸಿಗುವಂಥ ಒಂದು ಊರಿದು. ಈ ದೇವಸ್ಥಾನದ ಒಳಭಾಗ ಹೇಗಿದೆ ನೋಡೋಣ. ಇದು ಒಂದು ಕಾಲದಲ್ಲಿ ಜೀರ್ಣೋದ್ಧಾರ ಆಗಿದೆ, ಆದರೆ ಒಳಗಡೆ ನಮಗೆ ಹೊಯ್ಸಳರ ಮೂಲ ಸ್ವರೂಪ ಹಾಗೆ ಉಳ್ಕೊಂಡಿದೆ. ನೀವು ನೋಡ್ತಾ ಇದ್ದೀರಾ, ಇದು ದೇವಸ್ಥಾನದ ಎಂಟ್ರೆನ್ಸು. ಸೊ ಒಳಗಡೆಗೆ ಹೋಗ್ತಾ ಇದ್ದಾಗೆ ನಮಗೆ ಈ Hoysala ಶೈಲಿಯ ಕಂಬಗಳು ಕಾಣಿಸುತ್ತೆ. ಮತ್ತು ಈ ಭಾಗದಲ್ಲಿ ಕೂಡ 2 ಕಂಬಗಳಿದೆ. ನೋಡಿ, ಇದನ್ನು ನವರಂಗ ಅಂತ ಕರೀತಾರೆ. ಸೊ ಇಲ್ಲಿ ಒಟ್ಟು 4 ಕಂಬಗಳಿದೆ. ಮತ್ತು ಮೇಲ್ಭಾಗದಲ್ಲಿ ಕೂಡ ಇಲ್ಲಿ ನಮಗೆ ಭುವನೇಶ್ವರಿ ಇದೆ. ಆದರೆ ಇತ್ತೀಚೆಗೆ ಇದಕ್ಕೆ ಬಣ್ಣವನ್ನು ಹಚ್ಚಿದ್ದಾರೆ. ಈ ದೇವಸ್ಥಾನ ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿಗಳ ಇಲಾಖೆಗೆ ಸೇರಿದೆ. ಶ್ರೀ ಚನ್ನಕೇಶವ ದೇವಸ್ಥಾನ, ಡಿ ಕಣಗಾಲು, ಆಲೂರು ತಾಲೂಕು, ಹಾಸನ ಜಿಲ್ಲೆ. ಸೊ ಇಂಥ ಒಂದು ದೊಡ್ಡ ಕಣಗಾಲಿನ ಚನ್ನಕೇಶವ ದೇವಸ್ಥಾನ ಇದು. ನೋಡಿ, ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರ ಇದು. ಸೊ ಪ್ರವೇಶ ದ್ವಾರದ ಮೇಲ್ಗಡೆ ಶಿಖರದ ಮಾದರಿಯ 5 ಕಲಶಗಳ ರೀತಿ ರಚನೆಗಳಿದೆ. ಸೊ ದ್ವಾರದಲ್ಲಿ ಗಜಲಕ್ಷ್ಮಿಯ ಒಂದು ಶಿಲ್ಪವಿದೆ. ತುಂಬ ಸುಂದರವಾಗಿರುವಂಥ ಒಂದು ಗಜಲಕ್ಷ್ಮಿಯ ಶಿಲ್ಪ ಇಲ್ಲಿದೆ. ಮತ್ತು ಇದು ನೋಡಿ, ಪ್ರವೇಶ ದ್ವಾರ ಅಂತ ಹೇಳಿದ್ನಲ್ಲ, ಇದಕ್ಕೆ ಆ ಕಡೆ ಈ ಕಡೆ ಜಾಲಂಧ್ರ ಇದೆ. ಜಾಲಂಧ್ರ ಅಂದರೆ ವೆಂಟಿಲೇಷನ್ಗೋಸ್ಕರ ಈ ರೀತಿಯ ರಚನೆಗಳನ್ನು ಮಾಡ್ತಾಯಿದ್ರು. ಮತ್ತು ದ್ವಾರದ ಎರಡು ಕಡೆ ವೈಷ್ಣವ ದ್ವಾರಪಾಲಕರು ಇದ್ದಾರೆ. ಬರೀ ಮುಖ್ಯ ಗರ್ಭಗುಡಿಯಲ್ಲಿ ಚನ್ನಕೇಶವ ದೇವರನ್ನು ನೋಡೋಕ್ಕಿಂತ ಮೊದಲು ನಮಗೆ ಇಲ್ಲಿ ಗಣಪತಿಯ ಒಂದು ಮೂರ್ತಿ ಇದೆ. ತುಂಬ ಸುಂದರವಾಗಿರುವಂತಹ ಸೂಕ್ಷ್ಮವಾದ ಕೆತ್ತನೆಗಳನ್ನು ಒಳಗೊಂಡಿರುವಂತಹ ಗಣಪತಿ ಮೂರ್ತಿ. ನೋಡಿ, ಪ್ರಭಾವಳಿ, ಕಿರೀಟ, ನೋಡಿ ಹಣೆಪಟ್ಟಿ, ಮತ್ತು ಮೈಮೇಲಿನ ಸರ, ವೈಜಯಂತಿ ಮಾಲೆ, ಹೊಟ್ಟೆಗೆ ಸುತ್ತಿರುವಂಥ ಹಾವು, ತುಂಬ ಸುಂದರವಾಗಿ ಈ ಗಣಪತಿ ಮೂರ್ತಿಯನ್ನು ಕೆತ್ತನೆ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ.
ನೋಡಿ, ಗರ್ಭಗುಡಿಯ ಒಳಗಡೆ ನೋಡಿ, ಇದು ಮುಖ್ಯ ಗರ್ಭಗುಡಿ. ಅದೇ ಗರ್ಭಗುಡಿಗೆ ಹೋಗೋಕ್ಕಿಂತ ಮೊದಲು ಈ ಭಾಗದಲ್ಲಿ ಮಧ್ವಾಚಾರ್ಯರು ಮತ್ತು ಶಂಕರಾಚಾರ್ಯರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಮುಖ್ಯ ಗರ್ಭಗುಡಿ, ಇಲ್ಲಿ ಆಂಜನೇಯನನ್ನು ಕೂಡ ನಾವು ನೋಡ್ಬೋದು. ಇದರ ಮುಖ್ಯ ಗರ್ಭಗುಡಿಯಲ್ಲಿ ಶ್ರೀ ಚನ್ನಕೇಶವ ಮೂರ್ತಿ, ಸುಮಾರು 5.5 ಅಡಿ ಎತ್ತರ ಇರುವಂತಹ ಚನ್ನಕೇಶವ ಮೂರ್ತಿ, ಗರುಡ ಪೀಠದ ಮೇಲೆ ನಿಂತಿರುವಂತಹ ಮೂರ್ತಿ. ನೋಡಿ, ಚನ್ನಕೇಶವನ ಲಕ್ಷಣಗಳು ಪದ್ಮ, ಶಂಖ, ಚಕ್ರ ಮತ್ತು ಗದ. ಮತ್ತು ಹಿಂಭಾಗದ ಪ್ರಭಾವಳಿಯಲ್ಲಿ ದಶಾವತಾರದ ಕೆತ್ತನೆಗಳಿದೆ. ಮತ್ತು ಮೈ ಮೇಲೆ ಇರುವಂತಹ ಆಭರಣಗಳನ್ನು ಕೂಡ ತುಂಬ ಸುಂದರವಾಗಿ ಕೆತ್ತನೆ ಮಾಡಲಾಗಿದೆ. ಸ್ನೇಹಿತರೆ, ದೊಡ್ಡ ಕಣಗಾಲು ಗ್ರಾಮದ ಶ್ರೀ ಚನ್ನಕೇಶವ ದೇವರ ದರ್ಶನವನ್ನು ಮಾಡಿದ್ರಲ್ಲ, ನೋಡಿ, ಇದು ದೇವಸ್ಥಾನದ ಹೊರಭಾಗ. ಇಲ್ಲಿ ಒಂದು ಶಾಸನವನ್ನು ಕೂಡ ಸಂರಕ್ಷಣೆ ಮಾಡಲಾಗಿದೆ. ಬಳಪದ ಕಲ್ಲಿನ ಮೇಲೆ ಬರೆದಿರುವಂಥ ಒಂದು ಶಾಸನ. ಸೊ ಇದರಲ್ಲಿ ಶಂಖ ಮತ್ತು ಚಕ್ರದ ಗುರುತು ಇದೆ. ಸೊ ಇದು ವೈಷ್ಣವ ದೇವಸ್ಥಾನ ಆಗಿರೋದ್ರಿಂದ ಈ ಒಂದು ಶಾಸನದಲ್ಲಿ ಈ ಚಿಹ್ನೆಗಳನ್ನು ಹಾಕಲಾಗಿದೆ. ಹಾಗೆ ಇದು ದೇವಸ್ಥಾನದ ಹೊರಭಾಗ. ಅಂದರೆ ಸುಮಾರು 150-200 ವರ್ಷಗಳ ಹಿಂದೆ ಇದೊಂದು ಒಮ್ಮೆ ಜೀರ್ಣೋದ್ಧಾರ ಆಗಿರೋ ಥರ ಅನಿಸುತ್ತೆ. ಆದರೆ ಒಳಭಾಗದಲ್ಲಿ ನಮಗೆ ಪೂರ್ತಿಯಾಗಿ ಹೊಯ್ಸಳರ ಕಾಲದ ರಚನೆಗಳನ್ನು ನಾವು ಕಾಣ್ಬೋದು. ನೋಡಿ, ಇದು ದೇವಸ್ಥಾನದ ಹೊರಭಾಗ. ಸಾಮಾನ್ಯವಾಗಿ ನಾವು ಈ ಪ್ರಾಚೀನ ದೇವಸ್ಥಾನಗಳ ಆವರಣದಲ್ಲಿ ಈ ಬಾವಿಯನ್ನು ನೋಡ್ತೀವಿ. ಈ ಬಾವಿ ಏನಕ್ಕೆ ಅಂದರೆ ದೇವರ ಅಭಿಷೇಕಕ್ಕೋಸ್ಕರ ಈ ಬಾವಿಯನ್ನು ಮಾಡ್ತಾಯಿದ್ರು. ಇಲ್ಲೂ ಕೂಡ ಒಂದು ಬಾವಿ ಇದೆ, ತುಂಬ ಆಳವಾಗಿರುವಂಥ ಒಂದು ಬಾವಿ ಇದು. ನೀರು ಕೂಡ ಇದೆ. ನೀರು ಸೇದೋಕ್ಕೆ ಅಂತ ಇಲ್ಲಿ ಒಂದು ರಾಟೆಯನ್ನು ಕೂಡ ಹಾಕಿದ್ದಾರೆ. ಸೊ ಇದಕ್ಕೆ ಹಗ್ಗ ಹಾಕಿ ಬಿಂದಿಗೆನಲ್ಲಿ ನೀರನ್ನು ಸೇದ್ತಾ ಇದ್ರು ದೇವರ ಅಭಿಷೇಕಕ್ಕೋಸ್ಕರ. ನೋಡಿ, ಇದು ದೇವಸ್ಥಾನದ ಅಧಿಷ್ಠಾನ. ಈ ಅಧಿಷ್ಠಾನ ಎಲ್ಲ ಹೊಯ್ಸಳರ ಕಾಲದ ರಚನೆಯೇ ಆಗಿದೆ. ಸೊ ಇಲ್ಲಿರುವಂಥ ಗೋಡೆಗಳು ಮತ್ತು ಮೇಲೆ ಇರುವಂಥ ಶಿಖರ ಇದೆಲ್ಲ ನಂತರದ ಕಾಲದಲ್ಲಿ ಸೇರಿಸಿರುವಂಥದ್ದು. ದೇವಸ್ಥಾನದ ಹಿಂಭಾಗ ನೋಡೋಣ ಯಾವ ಥರ ಇದೆ ಅಂತ. ಸ್ನೇಹಿತರೆ, ನೋಡಿದ್ರಲ್ಲ, ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ದೊಡ್ಡಕಣಗಾಲು ಗ್ರಾಮದ ಶ್ರೀ ಚನ್ನಕೇಶವ ದೇವಸ್ಥಾನ. ನಮಗೆ ಹಾಸನ ಡಿಸ್ಟಿಕಲ್ಲಿ ಬೇಲೂರು, ಅರಸೀಕೆರೆ, ಚನ್ನರಾಯಪಟ್ಟಣ ಈ ತಾಲೂಕುಗಳಲ್ಲಿ ಯಥೇಚ್ಛವಾಗಿ Hoysala ದೇವಸ್ಥಾನಗಳು ಕಾಣಿಸುತ್ತೆ. ಆದರೆ ಆಲೂರು ತಾಲೂಕಲ್ಲಿ ಕೆಲವೇ ಕೆಲವು ದೇವಸ್ಥಾನಗಳು ನಿರ್ಮಾಣ ಆಗಿದ್ದಾವೆ. ಸೊ ಅಂಥ ಕೆಲವು ದೇವಸ್ಥಾನಗಳಲ್ಲಿ ಈ ದೊಡ್ಡ ಕಣಗಾಲು ಮತ್ತು ಸಿಂಗಾಪುರ ಅಂತಿದೆ, ಅದು ಹುಣಸವಳ್ಳಿ, ಬಂಡಿತಿಮ್ಮನಹಳ್ಳಿ, ಈ ರೀತಿಯ ಕೆಲವು ಗ್ರಾಮಗಳಲ್ಲಿ ನಮಗೆ ಹೊಯ್ಸಳರ ಕಾಲದ ದೇವಸ್ಥಾನಗಳು ಕಾಣಿಸ್ತವೆ. ನೀವು ಏನಾದರೂ ಆಲೂರಿಗೆ ಬಂದರೆ ಅಲ್ಲಿಂದ ಸುಮಾರು 5-6 ಕಿಲೋಮೀಟರ್ ದೂರದಲ್ಲಿರುವಂಥ ದೊಡ್ಡ ಕಣಗಾಲು ಗ್ರಾಮದಲ್ಲಿರುವಂತಹ ಈ ಹೊಯ್ಸಳರ ಕಾಲದ 5-6 ದೇವಸ್ಥಾನಗಳನ್ನು ಮರೀದೆ ಭೇಟಿ ಮಾಡಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. Subscribe ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.